Deepak Rao ಹತ್ಯೆಯ ಬಗ್ಗೆ H D Kumaraswamy ಕೊಟ್ಟರು ಒಂದು ಸ್ಫೋಟಕ ಮಾಹಿತಿ. ಅದೇನಪ್ಪಾ ಅಂದ್ರೆ, ದೀಪಕ್ ರಾವ್ ಹತ್ಯೆಯಲ್ಲಿ ಇದೆ BJP ಕಾರ್ಪೊರೇಟರ್ ಕೈವಾಡ. ಇದು ನಿಜಾನ? Mangaluru ಇನಲ್ಲಿ ನಡೆದ ದೀಪಕ್ ರಾವ್ ಹತ್ಯೆಯಲ್ಲಿ BJP ಕಾರ್ಪೊರೇಟರ್ ಕೈವಾಡ ಇದೆ ಅಂತ ಮಾಜಿ ಮುಖ್ಯಮಂತ್ರಿ H D Kumaraswamy ಗಂಭೀರವಾಗಿ ಆರೋಪ ಮಾಡಿದ್ದಾರೆ. Mysuru ಇನಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತಾಡಿದ್ದಾರೆ H D Kumaraswamy. ದಿಲೀಪ್ ರಾವ್ ಹತ್ಯೆ ಪ್ರಕರಣದಲ್ಲಿ ನಾಲ್ವರನ್ನ ಬಂಧಿಸಲಾಗಿದೆ. ಆ ನಾಲ್ವರಿಗೆ ಸುಪಾರಿ ಕೊಟ್ಟೋರು ಯಾರು ಅನ್ನೋದನ್ನ ಸರ್ಕಾರಕ್ಕೆ ಪತ್ತೆ ಮಾಡೋಕೆ ಆಗಿಲ್ವಾ? ಮಾಹಿತಿ ಪ್ರಕಾರ ಒಬ್ಬ ಸ್ಥಳೀಯ ಕಾರ್ಪೊರೇಟರ್ ಕೈವಾಡ ಇದೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ. ಇನ್ನು ದಿಲೀಪ್ ರಾವ್ ಹತ್ಯೆಗೆ BJP ನಾಯಕರೇ ಕಾರಣ ಅನ್ನೋ ಮಾಹಿತಿ ಕೂಡ ಇದೆ. ಸತ್ಯ ಹೊರಗಡೆ ಇಡೋಕೆ ಈ ಸರ್ಕಾರಕ್ಕೆ ಏನ್ ಕಷ್ಟ? BJP ಮತ್ತೆ Congress ಹೊಂದಾಣಿಕೆ ಮಾಡ್ಕೊಂಡಿದ್ದಾರ? ದಿಲೀಪ್ ರಾವ್ ತಾಯಿಯ ಗೋಳು ಇವರಿಗೆ ಅರ್ಥವಾಗ್ತಾ ಇದ್ಯಾ ಅಂತ ಕುಮಾರಸ್ವಾಮಿ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರಕರಣ ತನಿಖೆ ಮಾಹಿತಿಯನ್ನ ನಾನು ಪಡೆದು ಮಾತಾಡ್ತಾ ಇದ್ದೀನಿ. ಪ್ರಕರಣದಲ್ಲಿ ಬಂಧಿತರಾಗಿರುವ ಆರೋಪಿಗಳು ಸತ್ಯ ಹೇಳಿದ್ದಾರೆ. ಆದ್ರೂ ಸರ್ಕಾರ ಮೌನ ವಹಿಸಿ ಕೂತಿದೆ. ನಾವು ಉರಿಯುವ ಮನೆಗೆ ತುಪ್ಪ ಸುರಿಯೋದಿಲ್ಲ. ರಾಷ್ಟ್ರೀಯ ಪಕ್ಷಗಳಿಗೆ ಕರಾವಳಿಯಲ್ಲಿ ಶಾಂತಿ ಬೇಕಾಗಿಲ್ಲ, ಆದ್ರೆ JDS ಗೆ ಅಲ್ಲಿ ಶಾಂತಿ ನೆಲೆಸಬೇಕಿದೆ ಅಂತ ಹೇಳಿದ್ದಾರೆ. ಇನ್ನು Mangaluru ಇನ Katipalla ದಲ್ಲಿ ಜನವರಿ ಮೂರರಂದು ದೀಪಕ್ ರಾವ್ನನ್ನ ದುಷ್ಕರ್ಮಿಗಳು ಬರ್ಬರವಾಗಿ ಹತ್ಯೆ ಮಾಡಿದ್ರು. ಈ ಸಂಬಂಧ ಈಗಾಗಲೇ ನಾಲ್ವರನ್ನ ಪೊಲೀಸರು ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ಈ ಹೇಳಿಕೆಯನ್ನ ರಾಜ್ಯ BJP ನಾಯಕರು ಕೂಡ ತಳ್ಳಿ ಹಾಕಿದ್ದಾರೆ. ಸುಳ್ಳು ಹೇಳೋದ್ರಲ್ಲಿ ಕುಮಾರಸ್ವಾಮಿ ನಿಸ್ಸೀಮ ಅಂತ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಚಿಕ್ಕಮಗಳೂರು ಶಾಸಕ ಸಿಟಿ ರವಿ ಕೂಡ ಕುಮಾರಸ್ವಾಮಿ ವಿರುದ್ಧ ಕಿಡಿಕಾರಿದ್ದಾರೆ. ಏನೇ ಆದ್ರೂ H D Kumaraswamy ಆರೋಪಿಸ್ತಾ ಇರೋದು ನಿಜಾನ ಗೊತ್ತಿಲ್ಲ, ನೋಡೋಣ ಇನ್ನು ಮುಂದಕ್ಕೆ ಏನೆಲ್ಲ ಆಗತ್ತೆ. ಹಾಗೆ ಕುಮಾರಸ್ವಾಮಿ ಅವರು ಹೇಳಿದ ಈ ಮಾತು ನಿಜವಾಗತ್ತಾ? ತನಿಖೆ ಇನ್ನು ನಡಿಬೇಕಿದೆ, ನಡೆದ ಮೇಲೆ ಗೊತ್ತಾಗತ್ತೆ.